Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತಿನ ವಿಡಿಯೋದಲ್ಲಿ ಶನಿ ದೋಷವನ್ನು ಪರಿಹಾರ ಮಾಡೋದಕ್ಕೆ ಒಂದು ಸರಳ ಉಪಾಯಗಳು ಏನು ಎಂಬುದನ್ನು ನೋಡ್ತಾ ಹೋಗೋಣ. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಡಿಯೋಗಳನ್ನು ನಾನು ಶೇರ್ ಮಾಡ್ತಾ ಹೋಗ್ತೀನಿ ನಿಮ್ಮೊಂದಿಗೆ. ಇವತ್ತು ಸರಳ ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಶನಿ ದೋಷ ಅನ್ನುವಂಥದ್ದು ಕೆಟ್ಟದು ಹೌದು, ಒಳ್ಳೆಯದು ಹೌದು. ಶನಿ ದೇವರ ಅನುಗ್ರಹ ನಮ್ಮ ಮೇಲಿದ್ರೆ ಏನು ಬೇಕಾದರೂ ಮಾಡಬಹುದು. ಅಂದರೆ ಹದಿಮೂರು ವರ್ಷ ಶನಿ ಇರುತ್ತೆ, ಕೆಲವರಿಗೆ ಏಳು ವರ್ಷ ಶನಿ ಇರುತ್ತೆ, ಕೆಲವರಿಗೆ ಐದು ವರ್ಷ ಏನೋ ಶನಿ ದಶೆ ಇರುತ್ತೆ. ಈ ಥರ ಬೇರೆ ಬೇರೆ ಅವರವರ ಜಾತಕದಲ್ಲಿ ಅನುಗುಣವಾಗಿ ಇರುತ್ತೆ. ಈ ಶನಿ ದೆಸೆ ಅಥವಾ ಶನಿಯ ಒಂದು ಪ್ರಭಾವದಿಂದಾಗಿ ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತೆ. ಅದರ ಜೊತೆಗೆ ನೀರಿನಿಂದ ಸ್ವಲ್ಪ ಅನಾಹುತಗಳಾಗುವಂಥದ್ದು, ವಾಹನಗಳಿಂದ ಅನಾಹುತ ಆಗುವಂಥದ್ದು, ಇದೆಲ್ಲ ಆ ಒಂದು ಜಾತಕದಲ್ಲಿ ಇರುತ್ತೆ. ಆದರೆ ಅದಕ್ಕೆ ಆದಂತಹ ಕೆಲವೊಂದು ಪರಿಹಾರಗಳು ಖಂಡಿತವಾಗ್ಲೂ ಸಿಗುತ್ತೆ. ನಾವು ಸ್ವಲ್ಪ ಆ ಟೈಮಲ್ಲಿ ಜಾಗರೂಕತೆಯಿಂದ ಇರಬೇಕಾಗುತ್ತೆ. ಸೊ ಶನಿ ದೇವರ ಒಂದು ಶನಿ ದೆಸೆ ನಮ್ಮ ಮೇಲೆ ಇದೆ ಅಂದರೆ ಕೆಟ್ಟದು ಹೌದು, ಒಳ್ಳೆಯದು ಹೌದು ಅಂತಲೇ ಹೇಳಬಹುದು. ಹಾಗಾದರೆ ಶನಿ ದೋಷವನ್ನು ಹೇಗೆ ಪರಿಹಾರ ಮಾಡಿಕೊಳ್ಬಹುದು ಅನ್ನೋದಾದರೆ, ಪ್ರತಿ ಶನಿವಾರ ನೀವು ಶನಿಯ ದೇವರ ದೇವಾಲಯಕ್ಕೆ ಹೋಗಿ, ಅಥವಾ ಶನಿ ದೇವರು ಇಲ್ಲ, ಶನೀಶ್ವರನ ದೇವಸ್ಥಾನ ಇಲ್ಲ ಅಂದರೆ ಈಶ್ವರ ದೇವಸ್ಥಾನ ಬರುತ್ತೆ. ಸೊ ಅಲ್ಲಿಗೆ ಹೋಗಿ ಶನಿ ದೇವಸ್ಥಾನ ಇದ್ದರೆ ಶನಿ ದೇವನ ಪಾದಗಳ ದರ್ಶನವನ್ನು ಮಾಡೋದ್ರಿಂದ ಶನಿ ದೋಷ ಪ್ರಭಾವ ಕಡಿಮೆ ಆಗುತ್ತೆ. ಸೊ ಶನಿವಾರ ಶನಿ ದೇವರ ದೇವಾಲಯಕ್ಕೆ ಹೋಗಿ ದರ್ಶನ ಮಾಡಿ ಬನ್ನಿ, ಇದರಿಂದ ಪರಿಹಾರ ಆಗುತ್ತೆ. ಸೊ ಶನಿ ದೇವಸ್ಥಾನ ಇಲ್ಲ ಅಂತ ಅಂದರೆ ನಿಮ್ಮ ಮನೆಯ ಹತ್ತಿರ ಈಶ್ವರ ದೇವಸ್ಥಾನ, ಮಹಾ ಈಶ್ ಮಹಾಶಿವನ ದೇವಸ್ಥಾನ ಇದ್ದರೆ ಅಲ್ಲಿಗೆ ನೀವು ಶನಿವಾರ ಹೋಗಿ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಎಳ್ಳೆಣ್ಣೆಯನ್ನು ಸಮರ್ಪಿಸಿ ರುದ್ರಾಭಿಷೇಕವನ್ನು ಮಾಡಿ ಬರೋದ್ರಿಂದ ನಿಮ್ಮ ಜಾತಕದಲ್ಲಿರುವಂತಹ ಈ ಒಂದು ಶನಿ ದೇವರ ಒಂದು ಏನು ಪ್ರಾಬ್ಲಮ್ ಇದೆ, ಸಮಸ್ಯೆ ಇದೆ, ಅದರಿಂದ ಪರಿಹಾರವನ್ನು ಕಂಡು ಕಂಡುಕೊಳ್ಬಹುದು. ಇದನ್ನು ಕೆಲವರು ತಿಂಗಳಲ್ಲಿ ನಾಲ್ಕು ಸಲ ನಾಲ್ಕು ವಾರನೂ ಹೋಗ್ತಾರೆ, ಶನಿವಾರನೇ ಹೋಗಬೇಕು ಶನಿ ದೋಷ ಇದ್ದವರು. ಸೊ ಶನಿವಾರ ಹೋಗಿ ನೀವು ಆಗಲೇ ಇಲ್ಲ ಅಂದರೆ ತಿಂಗಳಲ್ಲಿ ಒಂದ್ಸಲ ಹೋಗಿ ದೇವರಿಗೆ ನೀವು ಅರ್ಧ ಲೀಟ್ರ್ ಎಣ್ಣೆಯನ್ನು ಎಳ್ಳೆಣ್ಣೆಯನ್ನು ಸಮರ್ಪಿಸಿ ಒಂದು ರುದ್ರಾಭಿಷೇಕವನ್ನು ಮಾಡ್ಕೊಂಡು ಬನ್ನಿ. ನಿಮ್ಮ ಕೈಯಲ್ಲಿ ಆಗುತ್ತೆ ಅಂದರೆ, ನಿಮ್ಮ ಮನೆಯ ಹತ್ತಿರ ಇದೆ ಅಂದರೆ ನೀವು ವಾರದಲ್ಲಿ ಅಥವಾ ತಿಂಗಳಲ್ಲಿ ನಾಲ್ಕು ವಾರ ಶನಿವಾರನೂ ಕೂಡ ನೀವು ಹೋಗಬಹುದು. ಇಷ್ಟೇ ಅಂತ ಇಲ್ಲ, ನಿಮ್ಮ ನಿಮಗೆ ಬಿಟ್ಟಿರುವಂಥದ್ದು. ನೆಕ್ಸ್ಟ್ ಬಂದು ಶನಿ ದೇವರ ಒಂದು ಮಂತ್ರವನ್ನು ನೀವು ಪಠಿಸಬೇಕು. ಪ್ರತಿ ಶನಿವಾರ ಶನಿಯ ಮಂತ್ರವಾದ ಓಂ ಶನೀಶ್ವರಾಯ ನಮಃ ಅನ್ನುವಂತಹ ಒಂದು ಜಪಮಾಲೆಯನ್ನು ಪಠಿಸಿ. ಜಪಮಾಲೆಯನ್ನು ಪಠಿಸಿದ ನಂತರ ಶನಿ ಚಾಲೀಸವನ್ನು ಓದಿ ನೀವು, ಇದರಿಂದ ತುಂಬಾನೇ ಒಳ್ಳೆಯದಾಗತ್ತೆ. ಇನ್ನು ಬಡವರಿಗೆ ದಾನ ಮತ್ತು ಸೇವೆಯನ್ನು ಮಾಡೋದ್ರಿಂದ ಶನಿ ದೇವರನ್ನ ನೀವು ಸಂತೋಷ ಪಡಿಸಬಹುದು. ಇದು ಜಾತಕದಲ್ಲಿ ಶನಿ ದೋಷದ ಪ್ರಭಾವವನ್ನು ಕಡಿಮೆ ಮಾಡುತ್ತೆ ನೀವು ಬಡವರಿಗೆ ದಾನವನ್ನ ಮಾಡೋದ್ರಿಂದ.
ಶನಿವಾರದ ದಿನ ಕಪ್ಪು ಎಳ್ಳನ್ನು ನೀವು ದಾನ ಮಾಡೋದ್ರಿಂದ ಶನಿದೇವನ ಆಶೀರ್ವಾದ ದೊರೆಯುತ್ತದೆ. ಯಾರಿಗೆಲ್ಲ ಶನಿ ದೋಷ ಇದೆ, ಶನಿಯ ಒಂದು ಸಮಸ್ಯೆ ಇದೆ, ಅವರು ಶನಿವಾರ ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ಇದರಿಂದ ತುಂಬಾ ಒಳ್ಳೆಯದಾಗತ್ತೆ ಅಂತಲೇ ಹೇಳಬಹುದು. ಶನಿವಾರದ ದಿನ ಕಪ್ಪು ಕುದುರೆ ಬಾಲದ ಉಂಗುರವನ್ನು ಧಾರಣೆ ಮಾಡುವುದರಿಂದಲೂ ಕೂಡ ಶನಿ ದೋಷದ ಪ್ರಭಾವ ಕಡಿಮೆ ಆಗ್ತದೆ. ಸೊ ಇದು ಇದಿಷ್ಟು ನೀವು ಶನಿ ದೋಷ ಇದ್ದರೆ ನೀವು ಮಾಡಬೇಕಾಗಿರುವಂಥದ್ದು. ಸೊ ಯಾವುದು ನಿಮ್ಮ ಕೈಲಿ ಮಾಡೋದಕ್ಕಾಗಲ್ಲ ಅಂದರೆ ಶನಿವಾರ ನೀವು ಹೋಗಿ ಮಹಾಶಿವನ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯನ್ನು ಸಮರ್ಪಿಸಿ, ಎಳ್ಳೆಣ್ಣೆ ಅದು ಸಮರ್ಪಿಸಿ ರುದ್ರಾಭಿಷೇಕ ಅಥವಾ ಶನಿ ಪೂಜೆ ಆಗಿರ್ಬೋದು, ಇದನ್ನು ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಆ ಶಿವನ ಆಶೀರ್ವಾದ ಸಿಗುತ್ತೆ. ಶನಿದೇವರ ಪ್ರಭಾವ ನಿಮ್ಮ ಜಾತಕದಲ್ಲಿ ಇದ್ದರೆ ಅದು ಖಂಡಿತವಾಗ್ಲೂ ಕಡಿಮೆ ಆಗ್ತಾ ಬರುತ್ತೆ. ಸೊ ಶನಿ ದೇ ದೆಸೆ ಇದೆ, ಕಷ್ಟಗಳು ಖಂಡಿತ ಬರುತ್ತೆ, ಆರೋಗ್ಯದ ಸಮಸ್ಯೆಗಳು ಕೂಡ ಬರುತ್ತೆ. ಬಟ್ ಅದು ಇಷ್ಟು ವರ್ಷ ಅಂತ ಇರುತ್ತೆ, ಆ ವರ್ಷ ಕಳೆದ ನಂತರ ಎಲ್ಲನೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.